BV news ವರದಿಗಾರರು ರಾಜು ಮುಂಡೆ ಅವರ ನೇರ ಪ್ರಸಾರ. ರಾಜ್ಯದ ಬೈಕ್ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ, ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಪೊಲೀಸ್ ಖಡಕ್ ಎಚ್ಚರಿಕೆ. ಈಗಾಗಲೇ ಹಲವು ದಿನಗಳಿಂದ ಬೈಕ್ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ಎಂದು ತಿಳಿಸಿದರೂ ಕೇಳದ ಜನ ಇನ್ಮುಂದೆ ನೀವು ಕೇಳದಿದ್ದರೆ ದಂಡಕ್ಕೆ ಕಾರಣ ಮರಣಕ್ಕೆ ಶರಣಾಗಬೇಕಾಗುತ್ತದೆ. ಇದೇ ವಿಷಯ ಕುರಿತು ಚಿಕ್ಕೋಡಿಯಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಬೈಕ್ ಸವಾರರು ಹೆಲ್ಮೆಟ್ ಹಾಕದಿದ್ದರೆ ಖಡಕ್ ಎಚ್ಚರಿಕೆ ನೀಡಲಾಯಿತು. ಇದೇ ವಿಷಯವನ್ನ ಕುರಿತು ಸಮಾಜ ಸೇವಕರಾದ ಚಂದ್ರಕಾಂತ್ ಹುಕ್ಕೇರಿ ಇವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ವೆ ಸಂಘಟನೆಯ ತಾಲೂಕಾ ಅಧ್ಯಕ್ಷರಾದ ಕೃಷ್ಣ ಕೆಂಚಣ್ಣವರ್, ಚಿಕ್ಕೋಡಿ ಪೊಲೀಸ್ ಸಿಬ್ಬಂದಿಗಳು, ಬೈಕ್ ಸವಾರರ ಉಪಸ್ಥಿತಿಯಲ್ಲಿ ಕಾರ್ಯಾಚರಣೆ ನಡೆಯಿತು.
ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳ ಒಂದು ಕಡ್ಡಾಯವಾಗಿ ಎಲ್ಲರಿಗೂ ಹೆಲ್ಮೆಟ್ ಹಾಕಬೇಕಂತ ಎಷ್ಟೇ ಸಲ ಹೇಳಿದರೂ ಕೇಳದ ಜನ ಈಗ ಕಡ್ಡಾಯವಾಗಿ ಎಲ್ಲರೂ ಕೂಡ ಹೆಲ್ಮೆಟ್ ಹಾಕಬೇಕಂತ ಹೇಳಿ ಪ್ರತಿಯೊಬ್ಬರನ್ನ ಈಗ ಅವರು ದಂಡ ವಿಧಿಸ್ತಾ ಇದ್ದಾರೆ. ಮತ್ತು ಈ ಹೆಲ್ಮೆಟ್ಗಳನ್ನ ತರಿಸಿ ಗಾಡಿಗಳನ್ನು ನಿಲ್ಲಿಸಿ ಅವರು ಹೆಲ್ಮೆಟ್ ಹಾಕಿಕೊಂಡೇ ಹೋಗಬೇಕೆಂಬ ಒಂದು ಆದೇಶದ ಮೇರೆಗೆ ಮೇರೆಗೆ ಈ ಪೊಲೀಸರು ಈಗ ಬ- ಬ- ಒಂದು ಭರ್ಜರಿ ಕಾರ್ಯಾಚರಣೆ ಮಾಡುತ್ತಿದ್ದಾರೆ. ಇದು ಎಲ್ಲರಿಗೂ ಹೆಲ್ಮೆಟ್ ಗಾಡಿ ಸ ಓಡಿಸೋರಿಗೆ ಹೆಲ್ಮೆಟ್ ಕಡ್ಡಾಯವಾಗಿ ಅಂತ ಒಂದು ಎಲ್ಲರಿಗೂ ಈಗ ಆ, ಆದೇಶ ಮಾಡಲಾಗ್ತಾ ಇದೆ ಮತ್ತು ದಂಡವನ್ನು ಮಾಡಲಾಗ್ತಾ ಇದೆ. ಆದ ಕಾರಣ ಈಗ ನಮ್ಮ ಆ, ಸಮಾಜ ಸೇವಕರಾದ ಚಂದ್ರಕಾಂತ್ ಹುಕ್ಕೇರಿ ಅವರು ಇದರ ಬಗ್ಗೆ ಒಂದು ನಾಲ್ಕು ಮಾತು ಮಾತಾಡೋದನ್ನು ಮಾತಾಡ್ತಾರೆ, ಕೇಳೋಣ.
ಈಗ ಯಾವುದೇ ಸರ್ಕಾರ ಇದ್ರೂ ಸರ್ಕಾರ ಒಂದು ಕಾನೂನು ಮಾಡಬೇಕಾದ್ರೆ ಅದನ್ನ ನೂರು ಸಲ ಸಾವಿರ ಸಲ ವಿಚಾರ ಮಾಡಿ ಜ್ಞಾನಿಗಳ ಮಾಹಿತಿ ಕೇಳಿ ಒಂದು ಕಾನೂನು ತೆಗೆದಿರ್ತಾರೆ. ಯಾರು ಕಾನೂನು ತೆಗಿತಾರಪ್ಪ ಅಂದ್ರೆ ಸಾರ್ವಜನಿಕ ಹಿತದೃಷ್ಟಿಯಿಂದ. ಈಗ ಹೆಲ್ಮೆಟ್ ಇಲ್ದ ಜನ ನೀವು ಸಂಖ್ಯಾವಾರು ಜನ ನೀವು ಮಾಹಿತಿ ಹಾಕಿದ ನಾವು ಈಗಾಗಲೇ ಸಂಖ್ಯಾವಾರು ಕೇಳಿದಾಗ ಹೆಲ್ಮೆಟ್ ಇಲ್ಲದ ಕಾರಣ ತಿರ್ಕೊಂಡ ಯುವಕರು ಭಾಳ ಅದಾರ. ಯುವಕರ ಸ್ಪೀಡ್ ಗಾಡಿ ಹೊಡಿತಾರೆ, ಸ್ಕಿಡ್ ಆಗಿ ಬೀಳ್ತಾರೆ, ತಲೆ ಪೆಟ್ಟೈತಿ ತಿರ್ಕೊಂಡಂಥ ಜನ ಭಾಳ ಅದಾರ. ತಲೆ ಭಾಳ ಮಹತ್ವದ ಐತಿ. ಆ ತಲೆ ರಕ್ಷಣೆ ಆತಂದ್ರೆ ಮನುಷ್ಯ ಬದುಕಕ್ಕೆ ಸಾಧ್ಯ ಐತಿ. ಅದಕ್ಕೆ ಕಾರಣ ಸ ಘನ ಸರ್ಕಾರದವ್ರಂತಿ ಹೆಲ್ಮೆಟ್ ಕಡ್ಡಾಯ ಅಂತ ಒಂದು ಕಾನೂನು ತೆಗೆದರು. ಆದ್ರೆ ಅದಕ್ಕೆ ಯಾರೂ ಕೇರ್ ಮಾಡ್ತಾ ಇಲ್ಲ. ಕೇರ್ ಮಾಡ್ತಾ ಇಲ್ಲದ ಕಾರಣ ಈಗಾಗಲೇ ಚಿಕ್ಕೋಡಿ ಪೊಲೀಸ್ ಇಲಾಖೆ ಅಂತ ಸಾಕಷ್ಟು ಸಲ ಗುಲಾಬಿ ಹೂವು ಕೊಟ್ರು, ಹೆಲ್ಮೆಟ್ ಕೊಟ್ರು, ಬ ಅಲ್ಲಲ್ಲಿ ಫಂಕ್ಷನ್ಗಳು ಮಾಡಿ, ಶಾಲಾ ಕಾಲೇಜ್ಗಳು ವಿಸಿಟ್ ಕೊಟ್ರು, ಅಲ್ಲಲ್ಲಿ ದೊಡ್ಡ ದೊಡ್ಡ ಫಂಕ್ಷನ್ದಾಗ ಈಗ ನಮ್ಮ ಜಿಲ್ಲಾ ಹೋರಾಟ ಸಮಿತಿ ಫಂಕ್ಷನ್ದಾಗ ಸುಧಾ ಇಲ್ಲಿ ಚಿಕ್ಕೋಡಿ ಪಿ ಎಸ್ ಐ ಸಾಹೇಬ್ರು ಬಂದಲ್ಲಿ ವೇದಿಕೆ ಮ್ಯಾಗ ಬಂದು ಎಲ್ಲರೂ ಜಾಗೃತ ಕಾರ್ಯಕ್ರಮ ಮಾಡ್ರಿ ಅವ್ರು. ನಮ್ಮ ಜಿಲ್ಲಾ ಹೋರಾಟದಾಗ ಸಾಕಷ್ಟು ಜನ ಕೂಡಿದಾಗ ಸಾರ್ವಜನಿಕ ಫಂಕ್ಷನ್ದೊಳಗೆ ಅವರು ಜಾಗೃತ ಕಾರ್ಯಕ್ರಮ ಮಾಡಿದ್ರು. ಎಲ್ಲ ಆಯ್ತಾದ್ರೆ ಎಲ್ಲ ಕೇರ್ಲೆಸ್ ಮಾಡ್ತಾರೆ ಜನರು. ಏನಾಗ್ತೈತ್ರಿ ನೋಡ್ರಿ, ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ನೀವು ಹೆಲ್ಮೆಟ್ ತೊಗೊಂಡಿರ್ತೀರಿ, ಆ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ನೀವು ಗಾಡಿ ತೊಗೋತೀರಿ, ಅದು ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ ನಿಮ್ಮ ತಲೆ ರಕ್ಷಣೆ ಮಾಡ್ಕೊಂತದ್ದು ಸುಧಾ ವಿಚಾರ ಮಾಡಂಗಿಲ್ಲ. ಭಾಳ ಜನರಿಗೆ ನಾವು ಹೇಳಿದೆವು, don't care ಅಂತಿರ್ತಾರೆ, ಅವ್ರು ಹಾಕಿಲ್ಲ ಇವ್ರು ಹಾಕಿಲ್ಲ ಅಂತೇಳಿ. ಏನಾಕೈತ್ರಿ, ಈಗ ನೂರು ಜನ ಹೊಂಟಿರ್ತಾರೋ ಅದು ಒಬ್ಬ ಯಾರು ಹೆಲ್ಮೆಟ್ ಹಾಕಿರ್ತಾರೆ, ಇಬ್ಬರು ಮಂದಿ ಹೆಲ್ಮೆಟ್ ಹಾಕಿರ್ತಾರೆ. ಅದು ಕಾನೂನು ಪಾಲನೆ ಮಾಡೋರು. ಅಂದ್ರೆ ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟ್ ಜನ ಕಾನೂನು ಉಲ್ಲಂಘನೆ ಮಾಡಕತ್ರ ಕಾನೂನು ರಕ್ಷಣೆ ಮಾಡೋರು ಯಾರು? ಅದಕ್ಕೆ ಆ ಕಾರಣದಿಂದ ಚಿಕ್ಕೋಡಿ ಪೊಲೀಸ್ ಇಲಾಖೆಯಿಂದ ಇವತ್ತಿನ ಭರ್ಜರಿ ಎಲ್ಲ ಹೆಲ್ಮೆಟ್ಗಳು ಹಿಡಿದು ಅವ್ರಿಗೆ ದಂಡ ಹಾಕಿ ಒಂದು ಸೂಚನಾ ಕೊಡಾಕತ್ತಿದ್ರು. ಅದಕ್ಕೆ ದಯಮಾಡಿ ಸಾರ್ವಜನಿಕರಲ್ಲಿ ವಿನಂತಿ ಏನಂತಂದ್ರೆ, ಏನು ಕಾನೂನು ಅದಾವು ಕಾನೂನು ಪಾಲನೆ ಮಾಡಿರಿ. ಕಾನೂನು ನೀವು ರಕ್ಷಣೆ ಮಾಡ್ರೆ ಕಾನೂನು ಇದು ನಿಮ್ಮದು ರಕ್ಷಣೆ ಮಾಡ್ತೈತಿ. ಅದಕ್ಕೆ ದಯಮಾಡಿ ಪ್ರತಿಯೊಬ್ಬರು ಏನೈತಿ ಹೆಲ್ಮೆಟ್ಗಳು ಹಾಕಿ ಬೈಕ್ಗಳು ನಡೆಸಿ ನಿಮ್ಮ ಜೀವ ನೀವು ಕಾಯ್ಕೋಬೇಕು ಮತ್ತು ಪೊಲೀಸರು ಮಾಡ್ತಂಥ ಕಾರ್ಯಾಚರಣೆಗಳೆಲ್ಲರೂ ಸಹಕಾರ ಕೊಡ್ಬೇಕಂತ ತಮ್ಮ ವಾಹಿನಿ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಚಂದ್ರಕಾಂತ್ ಹುಕ್ಕೇರಿ, ಸಮಾಜ ಸೇವಕರು, ಚಿಕ್ಕೋಡಿ.
Bureau report Raju Munde, Bharata Vaibhava news, Belagavi.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharathvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.